ನಾವೀವಾಗ ಹೋಗ್ತಾ ಇರೋದು ಹಳ್ಳಿಗಟ್ಟು ಹತ್ರ ಲೊಕೇಟ್ ಆಗಿರೋ ಟೆಂಪಲ್ಗೆ, ಸ್ವಾಮಿ ಕೊರಗಜ್ಜ ಪಂಜುರ್ಲಿ ಟೆಂಪಲ್. ನಮ್ಮ ಸುನಿಲ್ ಅಣ್ಣವ್ರು ಟಾಪ್ ಸ್ಪೀಡ್ ಬಂದು ನಲ್ವತ್ತರಿಂದ ನಲ್ವತ್ತೈದು.
ಟೈಮ್ ಬರ್ತೇನೆ ಟೈಮು ನಿಮ್ಮ ಅಮ್ಮನ ಕೋಣೆ.
ಇವಾಗಿನ ಹುಡುಗ್ರೆಲ್ಲ ಅಲ್ಲಿ ಪಬ್ಬು ಪಾರ್ಟಿ ಅಂತ ಸುತ್ತಿದ್ರೆ ನಾವು ದೇವಸ್ಥಾನಕ್ಕೆ ಹೋಯ್ತಿದೀವಿ ನೈಟ್ ರೈಡು ಅಂತ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಕಟ್ಟೋಣ ಬನ್ನಿ ತಟ್ಟೋಣ ಸ್ವರ್ಗದ ಬಾಗಿಲು, ಸ್ವರ್ಗದ ಬಾಗಿಲು.
ಈಗ ನೋಡು ಮಾಡಿದ ಕೆಲಸ ನೀವು. ಪಾರ್ಕಿಂಗೇ ಜಾಗ ಇಲ್ಲ ಇಲ್ಲಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ತಡ
ನಮ್ಮ ಹೇಳ್ಬೇಡ ಸುನಿಲ್ ಅಣ್ಣಂಗೆ ಮಾಡಿದ್ ಸಾಯ್ಸಕ್ ಮಾಡಿದ ಇವಾಗ.
ಅಣ್ಣ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಊಟ ಮಾಡ್ತಿದ್ರ ಬಂದು ದೇವಸ್ಥಾನಕ್ಕೆ ತಾನೇ ಬಂದಿರೋದು.
ವೆಜ್ ಒಂದು ವೆಜ್ ಕೊಡ್ತಾರ ಅಣ್ಣ ಇಲ್ಲಿ.
ಮೊದ್ಲು ಊಟಕ್ಕೆ ಬಂದಿದ್ದೀರಲ್ಲ ಅಣ್ಣ, ದೇವಸ್ಥಾನಕ್ಕೆ ಹೋಗೋದ್ಬಿಟ್ಟು.
ಏಯ್ ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ವೆಜ್ ಒಂದು ವೆಜ್ ಕೊಡ್ತಾರ ಅಣ್ಣ ಇಲ್ಲಿ.
ವರಾಹರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.